ಅಂದುಕೊಂಡ ಕೆಲಸಗಳು ಯಾವುದೇ ಅಡೆತಡೆ ಇಲ್ಲದೆ ಯಶಸ್ವಿಯಾಗಿ ನಿರ್ವಿಘ್ನವಾಗಿ ಆಗಬೇಕು. ಯಾವುದೋ ಒಂದು ಅತಾಚೌರ್ಯದಿಂದ ಆಗುವ ಸಮಸ್ಯೆಗಳು ಬೇಗನೆ ಪರಿಹಾರ ಆಗಬೇಕು ಅನ್ನುವುದಾದರೆ ಈ ಪುಟ್ಟ ಸರಳ ಪರಿಹಾರವನ್ನು ನೀವು ಮಾಡಿಕೊಳ್ಳುವುದರಿಂದ ಎಂತಹ ಕೆಟ್ಟ ದೃಷ್ಟಿ ಇದ್ದರೂ ಕೂಡ ನಿವಾರಣೆ ಆಗಿ ಯಾವುದೇ ಸಮಸ್ಯೆಗಳು ಇದ್ದರೂ ಕೂಡ ಪರಿಹಾರ ಆಗುತ್ತೆ. ಅದು ಯಾವ ಪರಿಹಾರ, ಹೇಗೆ ಮಾಡಬೇಕು, ಯಾವೆಲ್ಲ ವಸ್ತುಗಳನ್ನು ಉಪಯೋಗಿಸಿ ಇದನ್ನು ಮಾಡಬೇಕು, ಸಂಪೂರ್ಣ ಮಾಹಿತಿ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀವಿ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ Adrusta Dhare ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಜೀವನದ ಎಂತಹದ್ದೇ ಸಮಸ್ಯೆಗಳಿದ್ದರೂ ಶಾಶ್ವತವಾದ ಪರಿಹಾರಕ್ಕಾಗಿ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರೂಜಿಗಳಿಗೆ ಒಂದು ಕರೆ ಮಾಡಿ ಉಚಿತವಾಗಿ ನಿಮ್ಮ ಸಮಸ್ಯೆಗೆ ಪರಿಹಾರವನ್ನು ತಿಳಿಸ್ತಾರೆ. ಇನ್ನು ಗುರುಗಳು ತಿಳಿಸಿರುವ ಹಾಗೆ ಹೇಳಬೇಕು ಅನ್ನೋದಾದರೆ, ಅಂದುಕೊಂಡ ಕೆಲಸಗಳು ಯಾವುದೇ ಆಗಿರಬಹುದು, ಅದು ನಿರ್ವಿಘ್ನವಾಗಿ ಆಗಬೇಕು. ಎಷ್ಟೇ ಪ್ರಯತ್ನಿಸಿದರೂ ಕೂಡ ಆ ಕೆಲಸಗಳು ಕೈಗೂಡುತ್ತಿರುವುದಿಲ್ಲ, ಏನು ಮಾಡೋದು ಅಂತಲೇ ಗೊತ್ತಾಗ್ತಿರೋದಿಲ್ಲ. ಇನ್ನು ಕೆಲವರಿಗೆ ಆ ಕೆಲಸ ಮಾಡಿ ಮುಗಿಯುವವರೆಗೂ ಮನಸ್ಸಿನಲ್ಲಿ ಯಾವುದೇ ರೀತಿಯಾದಂತಹ ಸಮಾಧಾನ ಇರುವುದಿಲ್ಲ. ಆ ಕೆಲಸಕ್ಕಾಗಿ ಆ ಕೆಲಸದ ಒತ್ತಡದಿಂದ ಏರುಪೇರುಗಳನ್ನು ಅನುಭವಿಸುತ್ತಿರುತ್ತಾರೆ. ಇಂತಹ ಕೆಲಸಗಳು ಸುಲಲಿತವಾಗಿ ಸಾಗಬೇಕು, ಯಾವುದೇ ಅಡೆತಡೆಗಳಿಲ್ಲದೆ ಆ ಕೆಲಸಗಳು ಪರಿಹಾರ ಆಗಬೇಕು, ಸಂಪೂರ್ಣವಾಗಿ ಯಶಸ್ವಿಯಾಗಬೇಕು ಅನ್ನುವುದಾದರೆ ಮನೆಯಲ್ಲಿ ನಾವು ತಿಳಿಸ್ಕೊಟ್ಟ ಹಾಗೆ ಈ ಪುಟ್ಟ ಪರಿಹಾರವನ್ನು 3 ದಿನಗಳ ಕಾಲ, ಕನಿಷ್ಠ ಪಕ್ಷ 3 ದಿನ ಮಾಡಿ ಸಾಕು, ಖಂಡಿತವಾಗಿಯೂ ನೆರವೇರುತ್ತೆ. ಅದೇನೆಂದರೆ, ಮಂಗಳವಾರ ನೀವು ಈ ಪುಟ್ಟ ಪರಿಹಾರವನ್ನು ಮಾಡಿಕೊಳ್ಬೇಕು. ಮಂಗಳವಾರ ದಿನ ಮಾಡೋದಕ್ಕೆ ಮೊದಲು ಸೋಮವಾರ ನೀವು 1.25 kg ಕಲ್ಲುಪ್ಪನ್ನು ಮನೆಗೆ ತೆಗೆದುಕೊಂಡು ಬರಬೇಕು. ಮನೆಗೆ ತಂದು ಮಂಗಳವಾರ ಬೆಳಿಗ್ಗೆ ಬೇಗ ಎದ್ದು ತಣ್ಣೀರಿನ ಸ್ನಾನಾದಿಗಳೆಲ್ಲ ಮಾಡಿದ ಬಳಿಕ ಆ 1.25 kg ಕಲ್ಲುಪ್ಪನ್ನು ನೀವು ಕೆಂಪು ಬಟ್ಟೆಯ ಒಳಗೆ ಹಾಕಬೇಕು. ಇದರ ಜೊತೆಗೆ 8 ಕರಿಮೆಣಸಿನ ಕಾಳುಗಳನ್ನು ಹಾಕಬೇಕು. ಅದಾದ ಮೇಲೆ ಅದನ್ನು ಮೂಟೆಯ ರೀತಿ ಕಟ್ಟಿ ಮನೆ ದೇವರ ಸಂಕಲ್ಪ ಮಾಡಿ ದೇವರ ಮನೆಯಲ್ಲಿಟ್ಟು ಅದನ್ನು ಪೂಜೆ ಮಾಡಬೇಕು. ಧೂಪ ದೀಪ ಆರತಿ ಮಾಡಬೇಕು, ನೈವೇದ್ಯವನ್ನು ಮಾಡಬೇಕು. ಇದೆಲ್ಲ ಆದ ಬಳಿಕ ಮನೆ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡು ನಿಮ್ಮ ಜೀವನದ ಯಾವುದೇ ಸಮಸ್ಯೆಗಳಿದ್ದರೂ ಕೂಡ ಪರಿಹಾರ ಆಗಬೇಕು ಅಂತ ಸಂಕಲ್ಪ ಮಾಡಿ ಖಂಡಿತ ನಿಮಗೆ ಒಳ್ಳೆಯದಾಗತ್ತೆ. ಅಂದುಕೊಂಡ ಸಕಲ ಕಾರ್ಯಗಳು ಕೂಡ ಯಶಸ್ವಿಯಾಗುತ್ತದೆ, ಜೀವನದ ಏಳಿಗೆ ಆಗುತ್ತದೆ. ಯಾವುದೇ ಕೆಲಸಗಳಲ್ಲಿ ನಿರ್ವಿಘ್ನ ಇಲ್ಲದೆ ಅದು ಸಂಪೂರ್ಣ ಯಶಸ್ವಿಯಾಗಿ ಸಾಗುತ್ತದೆ. ನಿಮ್ಮ ಬದುಕಿನಲ್ಲಿ ಇಂತಹ ಸಮಸ್ಯೆಗಳಿದ್ದರೆ ಅದನ್ನು ಈ ರೀತಿ ಮಾಡಿ ಪರಿಹಾರವನ್ನು ಕಂಡುಕೊಳ್ಳಬಹುದು. 3 ದಿನದ ಬಳಿಕ, 3 ದಿನ ಸಂಪೂರ್ಣ ಪೂಜೆಯ ಬಳಿಕ ನೀವು ಅದನ್ನು ಆಹಾರದಲ್ಲಿ ಪ್ರತಿನಿತ್ಯ ಸ್ವಲ್ಪ ಸ್ವಲ್ಪವಾಗಿ ಸೇವಿಸುತ್ತಾ ಬನ್ನಿ, ಖಂಡಿತ ಒಳ್ಳೆಯದಾಗುತ್ತೆ. ಹಾಗೂ ನಿಮ್ಮ ಜೀವನದಲ್ಲಿ ಇನ್ನೂ ಅನೇಕ ಸಮಸ್ಯೆಗಳಿಂದ, ತೊಂದರೆಗಳಿಂದ, ಹೇಳಿಕೊಳ್ಳಲಾಗದ ಪರಿಣಾಮಕಾರಿಯಾದಂತಹ ಬೆಳವಣಿಗೆಗಳಿಂದ ಆಗುತ್ತಿದ್ದರೆ ಪ್ರಧಾನ ತಾಂತ್ರಿಕರು, ದೈವಜ್ಞರು ಕೀರ್ತಿ ಪ್ರಸಾದ್ ಗುರೂಜಿಗಳಿಗೆ ಒಂದು ಕರೆ ಮಾಡಿ ಉಚಿತವಾಗಿ ನಿಮ್ಮ ಎಲ್ಲ ಸಮಸ್ಯೆಗೂ ಶಾಶ್ವತ ಪರಿಹಾರವನ್ನು ನೀಡ್ತಾರೆ. ನಾಳೆ ಮತ್ತೊಂದು ದೈವ ಮಾತು ಪರಿಹಾರದ ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಧನ್ಯವಾದಗಳು.